Hi all, ಎಲ್ಲರೂ ಹೇಗಿದ್ದೀರಾ? ನಾನು ಕೂಡ ಚೆನ್ನಾಗಿದ್ದೀನಿ, ನೀವು ಕೂಡ ಚೆನ್ನಾಗಿದ್ದೀರಾ ಅಂತ ಅಂದ್ಕೊಳ್ತಾ ನಾನು ನಿಮ್ಮ Kannadathi ಫ್ರೆಂಡ್ಸ್ ಮಾತಾಡ್ತಿರೋದು. ನಾನಿವತ್ತೊಂದು healthy recipe ಜೊತೆ ಬಂದಿದ್ದೀನಿ. ಈ recipe ದು uses ಏನಂದರೆ ನಿಮಗೆ ತುಂಬ ಬೆನಿಫಿಟ್ಸ್ ಇದೆ. ಸೊ ಇದರಿಂದ ನಾವು ತುಂಬ health ಬೆನಿಫಿಟ್ಸ್ನ ತೊಗೊಳ್ಬೋದು. ಸೊ ನಾವು coocking ಅಂತ ಬಂದಮೇಲೆ health ಬೆನಿಫಿಟ್ಸ್ ಕೂಡ ನೋಡಬೇಕಲ್ವ, health ಕಡೆ ಕಾನ್ಷಿಯಸ್ ಕೂಡ ಇರಬೇಕಲ್ವ. ಸೊ ಅದಕ್ಕೋಸ್ಕರ ನಾನಿವತ್ತು ಈ recipe ಯೊಂದಿಗೆ ಬಂದಿದ್ದೀನಿ ಫ್ರೆಂಡ್ಸ್. ಬನ್ನಿ, ಇದನ್ನು ಮಾಡೋಕ್ಕೆ ಏನೆಲ್ಲ ಇಂಗ್ರೀಡಿಯೆಂಟ್ಸ್ ಬೇಕು ನೋಡ್ಕೊಳ್ಳೋಣ, ಹಾಗೆ ನೋಡಿಬಿಟ್ಟು ಹೇಗೆ ಮಾಡೋದಂತಲೂ ತಿಳ್ಕೊಳ್ಳೋಣ.
ಹಾಯ್ ಫ್ರೆಂಡ್ಸ್, ನಾವಿವಾಗ biotin laddu ಮಾಡ್ತಿದ್ದೀವಿ. ಅದುಗಳು ಬೇಕು ಅಂತ ನೋಡ್ಕೊಳ್ಳೋಣ.
ಬನ್ನಿ ಫ್ರೆಂಡ್ಸ್, ಇವಾಗ ನೋಡ್ಕೊಳ್ಳೋಣ.
ಬಾದಾಮಿ, ಕಡಲೆ ಬೀಜ, ಗೋಂದು, ಫ್ಲ್ಯಾಕ್ಸ್ ಸೀಡ್ಸ್, ಇದು ಫ್ಲ್ಯಾಕ್ಸ್ ಸೀಡ್ಸು, ಗೋಡಂಬಿ, ಸನ್ಫ್ಲವರ್ ಸನ್ಫ್ಲವರ್ ಸೀಡ್ಸ್ ಮತ್ತೆ
ಇರೋ ಇರಪ್ಪ,
ಸ್ಟಾರ್ಟ್.
ಪಂಪ್ಕಿನ್ ಸೀಡ್ಸ್, ಚಿಯಾ ಸೀಡ್ಸ್. ಬನ್ನಿ ಇವಾಗ ಹೇಗ್ ಮಾಡ್ಕೊಳೋದು ಅಂತ ನೋಡ್ಕೊಳೋಣ ಫ್ರೆಂಡ್ಸ್.
ಒಣ ದ್ರಾಕ್ಷಿ ಮತ್ತೆ ಎಳ್ಳು.
ಅವಾಗಲೇ ಏನೇನು ಸಾಮಾನುಗಳು ಬೇಕು ಅಂತ ತೋರಿಸಿದ್ವಲ್ಲ ಫ್ರೆಂಡ್ಸ್. ಇವಾಗ ನಾವು ಬಾಂಡಿಗೆ ಹಾಕಿ ಫ್ರೈ ಮಾಡ್ಕೊತಾ ಇದ್ದೀವಿ. ಇದು ಬಾದಾಮಿ ಹಾಕೊತಾ ಇದ್ದೀವಿ.
ಸುಮ್ಮನೆ ವಿಡಿಯೋ.
ಪೂರ್ವಿ ಎಕ್ಸ್ಪ್ಲೈನ್ ಮಾಡ್ತಾ ಇದ್ದಾನೆ ನೋಡಿ ಫ್ರೆಂಡ್ಸ್, ಎಷ್ಟು ಚೆನ್ನಾಗಿ ಎಕ್ಸ್ಪ್ಲೈನ್ ಮಾಡಿದ್ದಾನೆ. ನನಗೆ ತುಂಬ ಖುಷಿ ಆಯಿತು ಫ್ರೆಂಡ್ಸ್, ನಿಜವಾಗ್ಲೂ. ಪೂರ್ವಿ ಇಷ್ಟೊತ್ತು ಎಕ್ಸ್ಪ್ಲೈನ್ ಮಾಡ್ದೆ ನಿಮಗೆ, ನೋಡಿರ್ಬೋದು ನೀವು. ಸೊ ಬನ್ನಿ, ಇವಾಗ ನಾನು ಪಂಪ್ಕಿನ್ ಸೀಡ್ಸ್ ಹಾಕಿ ಅದನ್ನು ಅಷ್ಟೇ ಡ್ರೈ ರೋಸ್ಟ್ ಮಾಡ್ಕೊಳ್ತಾ ಇದ್ದೀನಿ. ಇದು ಸನ್ಫ್ಲವರ್ ಸೀಡ್ಸು, ಸನ್ಫ್ಲವರ್ ಸೀಡ್ಸ್ ಸೀಡ್ಸ್ನೂ ಅಷ್ಟೇ ನೀಟಾಗಿ ಡ್ರೈ ರೋಸ್ಟ್ ಮಾಡ್ಕೋಬೇಕು. ಇದನ್ನೆಲ್ಲ ಹಸಿ ಹಸಿಯಾಗಿ ಹಾಕಿದರೆ ಅದು ಒಂಥರ ಅಂಟು ಥರ ಅನಿಸುತ್ತೆ ನಾವು ತಿನ್ನಬೇಕಾದ್ರೆ. ಸೊ ಅದಕ್ಕೋಸ್ಕರ ಇದನ್ನೆಲ್ಲ ಡ್ರೈ ರೋಸ್ಟ್ ಮಾಡ್ಕೋಬೇಕು. ಡ್ರೈ ರೋಸ್ಟ್ ಮಾಡಿಕೊಂಡ್ರೆ ಟೇಸ್ಟ್ ಚೇಂಜ್ ಆಗುತ್ತೆ, ತುಂಬ ಚೆನ್ನಾಗಿರುತ್ತೆ ಫ್ರೆಂಡ್ಸ್ ನಾವು ತಿನ್ನಬೇಕಾದ್ರೆ. ಇವೆಲ್ಲ ಈ ಪಂಪ್ಕಿನ್ ಸೀಡ್ಸ್ ಆಗಿರ್ಬೋದು, ಸನ್ಫ್ಲವರ್ ಸೀಡ್ಸ್ ಆಗಿರ್ಬೋದು, ಇದೆಲ್ಲ ತುಂಬ health ಬೆನಿಫಿಟ್ಸ್ ಇದೆ ಇದರಲ್ಲಿ. ಸೊ ನಾನಿವಾಗ ಗೋಡಂಬಿ ಹಾಕ್ಕೊಳ್ತಾ ಇದ್ದೀನಿ. ಗೋಡಂಬಿನೂ ಅಷ್ಟೇ ತುಂಬ ಕಪ್ಪಾಗೋ ತನಕ ಹುರ್ಕೊಳ್ಬೇಡಿ, ಮೀಡಿಯಮ್ ಉರಿಯಲ್ಲಿ ನೀಟಾಗಿ ಫ್ರೈ ಮಾಡ್ಕೋಬೇಕು. ಗೋಡಂಬಿದೆಲ್ಲ ಬೆನಿಫಿಟ್ಸು ನಾವು ಆಲ್ಮೋಸ್ಟು ತಿಂತೀವಿ, ಗೊತ್ತಿರುತ್ತೆ. ಸೊ ನಮಗೆ ಸನ್ ಸನ್ಫ್ಲವರ್ ಸೀಡ್ಸು, ಪಂಪ್ಕಿನ್ ಸೀಡ್ಸು, ಈಗ ನಾನು ಹಾಕ್ತಿರೋದು ಅಗಸೆ ಬೀಜ. ಈ ಅಗಸೆ ಬೀಜ ಅಂತೂ health ಗೆ ತುಂಬ ಒಳ್ಳೆಯದು ಫ್ರೆಂಡ್ಸ್. ಇದು ಬಾಡಿನ ಕೋಲ್ಡಾಗಿ ಕೂಡ ಇರುತ್ತೆ. ಇದು ಹೇರ್ growth ಗೆ ತುಂಬ ಒಳ್ಳೆಯದು. ನಿಮ್ಗೆ ನಿಮ್ಗೆ ಗೊತ್ತಿರ್ಬೋದು, ಹೇರ್ growth ಗೆ ತುಂಬ ಹೆಲ್ಪ್ ಮಾಡುತ್ತೆ. ಇದ್ರ ಜೆಲ್ಲಿ ಯೂಸ್ ಮಾಡ್ಬೋದು, ಚಟ್ನಿ ಪುಡಿಯಾಗಿ ಯೂಸ್ ಮಾಡ್ಬೋದು, ಈ ಥರ laddu ಥರನೂ ನಾವು ಯೂಸ್ ಮಾಡ್ಬೋದು. ಇದರಿಂದ ನಮಗೆ health benefits at a time ಸಿಗುತ್ತೆ. ಸೊ ನಾನು ಅಗಸೆ ಬೀಜನೂ ಅಷ್ಟೇ ಹುರ್ಕೊಳ್ತಾ ಇದ್ದೀನಿ, ನೀವು ನೋಡ್ತಿರ್ಬೋದು ವಿಡಿಯೋದಲ್ಲಿ. ನೆಕ್ಸ್ಟು ಇದಾಗಿದ್ಮೇಲೆ ಗೋಂದು ಅಂಟು, ಬಾದಾಮ್ ಅಂಟು ಅಂತ ಏನು ಹೇಳ್ತಾರೆ ಅದನ್ನು ಹಾಕ್ಕೊಳ್ತಾ ಇದ್ದೀನಿ. ಇದು ಒಂದು ಫಿಫ್ಟಿ ಗ್ರಾಮ್ ತೊಗೊಂಡಿದ್ದೀನಿ ಫ್ರೆಂಡ್ಸ್ ನಾನು. ಅದನ್ನು ಅಷ್ಟೇ ನೀಟಾಗಿ ಹುರ್ಕೊಳ್ಬೇಕು. ಇದು ನಮ್ಗೆ ಇದು ಅಷ್ಟೇ ನಮಗೆ health ಬೆನಿಫಿಟ್ಸ್ ತುಂಬ ಇದೆ ಇದರಿಂದ. ಈ ಬಾದಾಮ್ ಗೋಂದು ಏನಿದೆ ಇದು ಬಾಡಿನ ತಂಪಾಗಿಡೋದ್ರಿಂದ ತುಂಬ ಬೆನಿಫಿಟ್ಸ್ ಸಿಗುತ್ತೆ ನಮಗೆ. ಸೊ ಇದನ್ನು ಕೂಡ ಮೀಡಿಯಮ್ ಉರಿಯಲ್ಲಿ ಹುರ್ಕೊಳ್ತಾ ಇದ್ದೀನಿ ಫ್ರೆಂಡ್ಸ್. ಇವಾಗ ನಾನು ಚಿಯಾ ಸೀಡ್ಸ್ ಹಾಕ್ಕೊಳ್ತಾ ಇದ್ದೀನಿ. ಚಿಯಾ ಸೀಡ್ಸು ಅಷ್ಟೇ ಹಾಕ್ಕೊಂಡು ನೀಟಾಗಿ ಫ್ರೈ ಮಾಡ್ಕೋಬೇಕು. ಇದನ್ನೆಲ್ಲ ಜಾಸ್ತಿ ಹೊತ್ತೇನು ಫ್ರೈ ಮಾಡೋದು ನೆಸೆಸಿಟಿ ಇರಲ್ಲ. ಸೊ ನಾನು ಮೀಡಿಯಮ್ ಫ್ಲೇಮಲ್ಲಿ ಒಂದು ಐದೈದು ನಿಮಿಷ ಹುರ್ಕೊಂಡಿದ್ದೀನಿ. ಅದಾಗಿದ್ಮೇಲೆ ಕಪ್ಪು ಎಳ್ಳು ತೊಗೊಂಡಿದ್ದೀನಿ ಫ್ರೆಂಡ್ಸ್. ನಿಮ್ಗೆ ಬೇಕಂದರೆ ನೀವು ಬಿಳಿ ಎಳ್ಳು ತೊಗೊಳ್ಬೋದು. ಕಪ್ಪು ಎಳ್ಳು ಹಾಕ್ಕೊಳ್ತಾ ಇದ್ದೀನಿ. ಕಪ್ಪು ಎಳ್ಳು ಬಂದುಬಿಟ್ಟು ಇದು ಇದರಲ್ಲಿ ಗುಡ್ ಕೊಲೆಸ್ಟ್ರಾಲ್ ಇರುತ್ತೆ, ತುಂಬ ಒಳ್ಳೆಯದಲ್ವಾ, ಅದಕ್ಕೋಸ್ಕರ ನಾನು ಕಪ್ಪು ಎಳ್ಳು ತೊಗೊಂಡಿದ್ದೀನಿ. ಇದಾಗಿದ್ದು ನೆಕ್ಸ್ಟು ನಾನು ಒಣದ್ರಾಕ್ಷಿ ಹಾಕ್ಕೊಳ್ತಾ ಇದ್ದೀನಿ ಫ್ರೆಂಡ್ಸ್. ಒಣದ್ರಾಕ್ಷಿನೂ ಅಷ್ಟೇ ನೀಟಾಗಿ ಹುರ್ಕೊಳ್ಬೇಕು. ಒಣದ್ರಾಕ್ಷಿ ಹುರ್ಕೊಂಡು ಅದನ್ನು ಸೈಡಿಗೆ ಎತ್ತಿಟ್ಕೋಬೇಕು ಫ್ರೆಂಡ್ಸ್. ನೋಡಿ, ನಾನು ಇವಾಗ ಹುರಿತಾ ಇದ್ದೀನಿ. ನೀಟಾಗಿ ಹುರ್ಕೊಳ್ಬೇಕು. ಎಲ್ಲನೂ ಮೀಡಿಯಮ್ ಫ್ಲೇಮಲ್ಲೇ ಇಟ್ಕೊಳ್ಬೇಕು. ಹೈ ಫ್ಲೇಮಲ್ಲಿ ಇಟ್ಕೊಂಡ್ರೆ ಅದು ಜಾಸ್ತಿ ಉರಿತಾಗುತ್ತಲ್ವ, ಚೆನ್ನಾಗಿ ಅನಿಸಲ್ಲ, ಕಪ್ಪು ಕಪ್ಪಾಗುತ್ತೆ ಮತ್ತು ಟೇಸ್ಟ್ ಕೂಡ ಚೇಂಜ್ ಆಗ್ತಾ ಹೋಗುತ್ತೆ. ನಾನು ಇದನ್ನು ಕೂಡ ಹುರಿದು ಸೈಡಿಗೆ ಎತ್ತಿಟ್ಕೊಂಡು ಇವಾಗ ಒಂದು ಸ್ವಲ್ಪ ಒಂದು ಐವತ್ತು ಗ್ರಾಮಷ್ಟು ಖರ್ಜೂರ ಹಾಕ್ಕೊಳ್ತಾ ಇದ್ದೀನಿ. ಖರ್ಜು ಅಂದರೆ ಖರ್ಜೂರ ಸೀಡ್ಲೆಸ್, ಅದು ಬೀಜ ಎಲ್ಲ ತೆಗೆದಿಟ್ಟು ಹಾಕ್ಕೊಳ್ತಾ ಇದ್ದೀನಿ. ನೋಡ್ತಿರ್ಬೋದು ನೀವು, ಇದು ನಮಗೆ ನ್ಯಾಚುರಲ್ ಸ್ವೀಟ್ನೆಸ್ಸಿಗೆ. ಇವಾಗ ಏನು ನಾನೆಲ್ಲ ಹುರಿದಿಟ್ಕೊಂಡಿದ್ದೆ ಅದನ್ನೆಲ್ಲ ಒಂದು ಪ್ಲೇಟಲ್ಲಿ ಹಾಕಿಟ್ಟಿದ್ದೀನಿ ನೋಡಿ. ಸ್ವಲ್ಪ ಸ್ವಲ್ಪ ನಿಮಗೆ ಡೆಮೋ ಮಾಡಬೇಕಂತ, ನಿಮಗೆ ತೋರ್ಸೋಕ್ಕೆ ಅಂತ ನಾನು ಸ್ವಲ್ಪ ಸ್ವಲ್ಪ ಹಾಕಿಟ್ಕೊಂಡಿದ್ದೀನಿ ಫ್ರೆಂಡ್ಸ್. ಇದ್ರ ಜೊತೆ ನಾನೇನು ಹುರಿದಿಟ್ಕೊಂಡಿದ್ದೆ ಖರ್ಜೂರ, ಅದನ್ನು ಕೂಡ ಎತ್ತಿಟ್ಕೊಂಡು ನೀಟಾಗಿ ಗ್ರೈಂಡ್ ಮಾಡಬೇಕು. ನೀವು ನೋಡಿ ನೋಡಿ ಎಷ್ಟು ಇಷ್ಟರಿಂದ ನಮಗೊಂದು ಹತ್ತರಿಂದ ಹದಿನೈದು laddu ಹಾಕಿದ್ವು, ತುಂಬ ಚೆನ್ನಾಗಿರುತ್ತೆ. ಇದನ್ನೆಲ್ಲ ಗ್ರೈಂಡ್ ಮಾಡ್ಕೋಬೇಕು. ನೋಡಿ, ಇವಾಗ ನಾನು ಗ್ರೈಂಡ್ ಮಾಡ್ತಾ ಇದ್ದೀನಿ.
ಉಂಡೆ ಕಟ್ಕೊಳ್ತಾ ಇದ್ದೀನಿ, ನೀವು ನೋಡ್ತಾ ಇರ್ಬೋದು.
ನೀಟಾಗಿ ಗ್ರೈಂಡ್ ಮಾಡಿಕೊಂಡು ಒಂದು ಪಾತ್ರೆಗೆ ತೆಗೆದಿಟ್ಕೊಳ್ತಾ ಇದ್ದೀನಿ.
ಉಂಡೆ ಕಟ್ಕೊಳ್ತಾ ಇದ್ದೀನಿ ಫ್ರೆಂಡ್ಸ್, ಚೆನ್ನಾಗಿ ಬಂದಿತ್ತು.
ನ್ಯಾಚುರಲ್ ಸ್ವೀಟ್ನೆಸ್ಸಿಗೆ ಅಂತ ನಾನು ಉತ್ತುತ್ತಿನ ಬಳಸ್ಕೊಂಡಿದ್ದೀನಿ.
ಸೊ ಇದ್ರದ್ದು health ಬೆನಿಫಿಟ್ಸ್ ನೋಡ್ತಾ ಹೋದರೆ ಸುಮಾರು health ಬೆನಿಫಿಟ್ಸ್ ಇದೆ.
ಖರ್ಜೂರ ಅಂತ ಏನು ಹೇಳಿದೆ ಅದನ್ನು ನಾನು ಬಳಸ್ ಬಳಸ್ಕೊಂಡಿರೋದು.
ಸೊ ಅದರಲ್ಲಿ health ಆ್ಯಂಡ್ ನೈಲ್ಸ್ ಆಗಿರ್ಬೋದು, ಸಪೋರ್ಟ್ ಮಾಡುತ್ತೆ health ಮತ್ತು ನೈಲ್ ಗ್ರೋತಿಗೆ.
ಎಲ್ಲನೂ ಅಷ್ಟೇ ನೀಟಾಗಿ ಪೌಡ್ರ್ ಮಾಡ್ಕೋಬೇಕು. ಫೈನ್ ಪೌಡ್ರ್ ಆಗಬೇಕು, ತೀರಾ ಫೈನ್ ಪೌಡ್ರ್ ಬೇಡ, ಒಂದು ಸ್ವಲ್ಪ ಬಾಯಿಗೆ ಸಿಗ್ತಿರ್ಬೇಕದು, ಆ ಥರ ಮಾಡ್ಕೊಂಡಿದ್ದೀನಿ.
ಮತ್ತು ಪ್ರೆಗ್ನೆನ್ಸಿ ಟೈಮಲ್ಲಿ ಕೂಡ ತೊಗೊಳ್ಬೋದು, healthy ಪ್ರೆಗ್ನೆನ್ಸಿಗೆ ಪ್ರವೋಕ್ ಮಾಡುತ್ತೆ. Helps to manage in sugar, sugar patients ಕೂಡ ತೊಗೊಳ್ಬೋದು ಫ್ರೆಂಡ್ಸ್ ಇದನ್ನು.
ಇವಾಗ ಅದು ನ್ಯಾಚುರಲ್ ಸ್ವೀಟ್ನರ್ ಬೇಕಂತ ಹೇಳ್ಬಿಟ್ಟು ಸ್ವೀಟ್ನೆಸ್ಸಿಗೆ ಇದು ನಾನು ಖರ್ಜೂರ ಹಾಕ್ಕೊಂಡಿರೋದು.
ಮತ್ತು ಹೈ health ತುಂಬ ಚೆನ್ನಾಗಿರುತ್ತೆ ಇದನ್ನು ತೊಗೊಳೋದ್ರಿಂದ.
ನೋಡಿ, ಅದನ್ನು ಕೂಡ ಈ ಕನ್ಸಿಸ್ಟೆನ್ಸಿ ಇದ್ದರೆ ಸಾಕು, ಅದನ್ನು ಹಾಕಿದ್ದೀನಿ.
ಇದು ಇಮ್ಯುನಿಟಿ ಕೂಡ ಬೂಸ್ಟ್ ಮಾಡುತ್ತೆ. ಸೊ ಇಷ್ಟೆಲ್ಲ ಬೆನಿಫಿಟ್ಸ್ ಇರೋ ಈ ಲಡ್ಡುನ ನಾವು ಟ್ಯಾಬ್ಲೆಟ್ ಮೂಲಕ ತೊಗೊಳೋದಾ, ನಾವು ಇದೇ ಥರ ಮನೇಲಿ ಮಾಡ್ಕೊಂಡು ತೊಗೊಳ್ಬೋದಲ್ಲ, ಅದಕ್ಕೋಸ್ಕರ ನಾನು ಮನೇಲೇ
ನಾನು ಯಾವುದೇ ರೀತಿ ಬೆಲ್ಲ, ಸಕ್ಕರೆ, ಜೇನುತುಪ್ಪ ಏನೂ ಬಳಸಿಲ್ಲ ಫ್ರೆಂಡ್ಸ್. ಏನು ಖರ್ಜೂರ ಹಾಕ್ಕೊಂಡು ನಿಮಗೆ ತೋರಿಸಿದ್ದೀನಿ.
ಹಾಗೆ ಈ ವಿಡಿಯೋ
ಮಾಡಿದ್ದೀನಿ.
ಇದೆಲ್ಲ
ನಿಮಗೆ ಇಷ್ಟ
ನಿಮಗೂ
ಪದಾರ್ಥ ಎಣ್ಣೆ
ಆಗಿದ್ರೆ like
ಇಷ್ಟ ಆಗಿದ್ರೆ ಒಂದ್ಸಲ ಟ್ರೈ
ಬಿಡೋದ್ರಿಂದ ಇದು ತುಂಬ ಚೆನ್ನಾಗಿ
ಮಾಡಿ, ಶೇರ್ ಮಾಡಿ, ಸಪೋರ್ಟ್ ಮಾಡಿ
ಮಾಡಿ ಫ್ರೆಂಡ್ಸ್.
ಹೊಂದ್ಕೊಳ್ಳುತ್ತೆ. ನೀವು ನೋಡ್ತಿರ್ಬೋದು, ನಾನು ಇವಾಗ ಮಿಕ್ಸ್ ಮಾಡ್ತಾ ಇದ್ದೀನಿ ನೋಡಿ.
ಫ್ರೆಂಡ್ಸ್. ನಾನು ನೆಕ್ಸ್ಟ್ ವಿಡಿಯೋದಲ್ಲಿ ಸಿಗ್ತೀನಿ. Thank you, bye bye.
Next ಉಂಡೆ ಕಟ್ಟೋ.